ಹೌದು ಗೈಸ್, ನಾಮಿನೇಷನ್ ಪ್ರಕ್ರಿಯೆಯಿಂದ ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಸೂಪರ್ ಟ್ವಿಸ್ಟ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಲಾಸ್ಟ್ ಸೀಸನ್ ಯಾವ ರೀತಿ ಒಂದು ಟಾಸ್ಕ್ನ ಮೂಲಕ ನಾಮಿನೇಷನ್ ಮಾಡಿದರು, ಅದೇ ರೀತಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ, ಏನು ರೀಸನ್ ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿಕೊಂಡು ಈ ಒಂದು ಸೀಸನಲ್ಲಿ ಯಾರು ಗೆಲ್ಲಬೇಕು ಅಂತ ಅನ್ಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಲಾಸ್ಟ್ ಸೀಸನ್ ಇದೇ ರೀತಿ ಒಂದು ನಾಮಿನೇಷನ್ ಪ್ರಕ್ರಿಯೆ ಕೊಟ್ಟಿರ್ತಾರೆ. ಆ ಒಂದು ವಿಡಿಯೋ ಏನಿದೆ ಅದು ತುಂಬಾ ವೈರಲ್ ಆಗಿತ್ತು. ಯಾವುದಪ್ಪ ಅಂತ ಅಂದರೆ, ಹನುಮಂತು ಆ ಒಂದು ಬೆನ್ನಿಗೆ ಚುಚ್ಚಿರುವಂಥ ಕತ್ತಿನ ರಜತ್ ಕೈಲಿ ಕೀ ಕೀಳಿಸ್ಕೋತಾರೆ. ನಂತರ ಕೀಳಿಸ್ಕೊಂಡು ರಜತ್ಗೆ ಚುಚ್ತಾರೆ. ಆ ನಾನಾ ಅಂತ ಅವರು ಶಾಕ್ ಆಗ್ತಾರೆ. ಅದೇ ರೀತಿ ಈ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಕೋಇನ್ಸಿಡೆನ್ಸ್ ಏನು ಅಂದರೆ ರಜತ್ ಅವರು ಕೂಡ ಇದ್ದಾರೆ, ಬಟ್ ಆದರೆ ಅವ್ರನ್ನ ನಾಮಿನೇಷನ್ ಮಾಡೋ ಹಾಗಿಲ್ಲ. ಹೌದು ಗೈಸ್, ಈ ಒಂದು ಸಂದರ್ಭದಲ್ಲಿ ಗಿಲ್ಲಿಗೆ ರಘುರವರು ಕೂಡ ಆ ಒಂದು ನಾಮಿನೇಷನ್ ಮಾಡ್ತಾ ಇದ್ದಾರೆ. ಅವರು ಕೊಡ್ತಿರೋಂಥ ರೀಸನ್ ಬಂದು ಗಿಲ್ಲಿ ಅವ್ರು ಸ್ವಲ್ಪ ಲೇಸಿ ಆಗಿದ್ದಾರೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಲೇಸಿ ಆಗಿದ್ದಾರೆ, ಅವ್ರು ಇನ್ನೂ ಕೂಡ ಆ್ಯಕ್ಟಿವ್ ಆಗಬೇಕು, ಮನೆ ಕೆಲಸನೂ ಕೂಡ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಅಲ್ಲಲ್ಲಿ ಆ ಕಾಲು ಎಳೆದು ತಮಾಷೆ ಮಾಡೋದನ್ನ ಕಡಿಮೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ಕಾವ್ಯ ಮತ್ತು ರಕ್ಷಿತಾ ಅವರ ಜಗಳ ಶುರು ಆಗುತ್ತೆ. ಹೌದು ಗೈಸ್, ರಕ್ಷಿತಂಗೆ ಚಾನ್ಸ್ ಸಿಕ್ಕಿದಾಗ ಕಾವ್ಯ ಕೂತಿರ್ತಾರೆ. ಓ ಓಡೋಗಿ ಯಾವ ರೀತಿ ಚುಚ್ತಾರೆ ಅಂದರೆ ಒಂದು ರೀತಿ ಮರ್ಡರ್ ಮಾಡ್ತಾರೆ ನೋಡಿ, ಆ ರೀತಿ ಓಡೋಗಿ ಚುಚ್ತಾಳೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ದರೆ ರಕ್ಷಿತಾ ಮಾಡಿದ ಒಂದು ಚೂರು ಇಷ್ಟ ಆಗ್ತಾ ಇಲ್ಲ. ಸೊ ಚುಚ್ಚಿಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ, ಈ ಒಂದು ನಾಮಿನೇಷನಲ್ಲಿ ವೀಕ್ ಆಗಿರೋರನ್ನ ಮನೆಯಿಂದ ಕಳಿಸ್ಬೇಕು. ಸೊ ನೀವು ಯಾವತ್ತೂ ನನಗೆ ಸ್ಟ್ರಾಂಗ್ ಅಂತಲೇ ನೀವು ಕಾಣಿಸಿಲ್ಲ, ಅದಕ್ಕೆ ನೀವು ತುಂಬ ವೀಕ್ ಇದ್ದರೆ ಎಲ್ಲೂ ಕೂಡ ನೀವು ಸ್ಟ್ರಾಂಗ್ ಅಂತಲೇ ನನಗೆ ಕಾಣಿಸ್ತಾ ಇಲ್ಲ ಅಂತೆಲ್ಲ ಒಂದು ರೀಸನ್ ಕೊಡ್ತಾ ಇದ್ದಾರೆ. ಹೌದು ಗೈಸ್, ವೀಕು ಅಂತ ಅಂದಮೇಲೆ ಇವರು ಮುಂಚೆನೇ ಕಳಿಸ್ಬೋದಿತ್ತು, ಬಟ್ ಈಗ ಈ ಒಂದು ರೀಸನ್ಗಳನ್ನ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಅಂದರೆ, ರಕ್ಷಿತಾ ಆಡ್ತಿರುವಂತಹ ಒಂದು ಸನ್ನಿವೇಶ ಏನಿದೆ ಅಂದರೆ ಅವರ ಒಂದು ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಅವೆಲ್ಲ ಸರಿ ಕಾಣ್ತಾ ಇಲ್ಲ ಈ ಒಂದು ಪ್ರೋಮೋದಲ್ಲಿ. ಆ್ಯಕ್ಚುಲಾಗಿ ಆ ಒಂದು ಎಪಿಸೋಡ್ ಅಂದರೆ ಇವತ್ತು ಟೆಲಿಕಾಸ್ಟ್ ಆಗುವಂಥ ಎಪಿಸೋಡ್ನಲ್ಲಿ ಯಾವ ರೀತಿ ಆಡ್ತಾರೆ ಅಂತ ನೋಡಬೇಕು. ನಂತರ ಕಾವೇರವರು ಅವ್ರು ಕೊಟ್ಟಂಥ ರೀಸನ್ಗೆ ಆನ್ಸರ್ ಮಾಡೋಕೆ ಹೋಗ್ತಾರೆ, ಬಟ್ ಅದನ್ನ ಅವರು ಕೇಳ್ತಾನಿಲ್ಲ. ರಕ್ಷಿತಾ ಅವರು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಹೋಗ್ತಾರೆ, ಯಾಕೆ ಮೀಟ್ರ್ ಇಲ್ವಾ ಕೇಳೋಕ್ಕೆ ಅಂತ ಕಾವ್ಯವರು ಕೂಡ ಒಂದು ಸ್ವಲ್ಪ ರಾಂಗ್ ಆಗ್ತಾರೆ ಅಂತಲೇ ಹೇಳ್ಬೋದು. ನಂತರ ಗಿಲ್ಲಿ ಮತ್ತು ಚೈತ್ರ ಇಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಯಾಕೆಂದರೆ ಅವ್ರೇನು ಮಧ್ಯಕ್ಕೆ ಹೋಗೋವಾಗಿಲ್ಲ, ಇದು ನಾಮಿನೇಷನ್ ಪ್ರಕ್ರಿಯೆ ಆಗಿರೋದ್ರಿಂದ. ಈ ರೀತಿಯಾಗಿ biggboss ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕ್ನ ಕೊಟ್ಟಿದ್ದಾರೆ. ಹೌದು ಗೈಸ್, ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ ಅಂತ ಟೆಲಿಗ್ರಾಮ್ನಲ್ಲಿ ಅಪ್ಡೇಟ್ ಮಾಡಿರ್ತೀನಿ, ಅಲ್ಲಿ ನೀವು ನೋಡ್ಬೋದು. ಇನ್ನೂ ಕೂಡ ಸರಿಯಾಗಿ ನಾಮಿನೇಷನ್ ಪ್ರಕ್ರಿಯೆ ಕ್ಲಾರಿಟಿ ಸಿಕ್ಕಿಲ್ಲ. ಈಗ ಗಿಲ್ಲಿ, ಕಾವ್ಯ, ರಕ್ಷಿತಾ ಮತ್ತು ಧ್ರುವ ಮತ್ತು ಮಾಳು ಇಷ್ಟು ಜನರದ್ದು ಮಾತ್ರ ಕ್ಲಾರಿಟಿ ಸಿಕ್ಕಿದೆ, ಬಾಕಿ ಟೆಲಿಗ್ರಾಮಲ್ಲಿದೆ.